ತಮ್ಮ ಹೆಸರು?
ಮಂಜುನಾಥ್.
ಸರ್, ಇವಾಗ ನಿಮ್ಮ ಸರ್ಕಸ್ ಏನು ಸರ್ಕಸ್ ಹೆಸರಿಕ್ಕಿದ್ದೀರಾ?
ಸೈಕಲ್ ಬ್ಯಾಲೆನ್ಸು ಶ್ರೀ ಚಾಮುಂಡೇಶ್ವರಿ ಕಲಾ ಸಂಘ.
ನೀವು ಎಷ್ಟು ವರ್ಷದಿಂದ ಮಾಡ್ಕೊಂಬತ್ತಾ ಇದ್ದೀರಾ?
ಸುಮಾರು ಒಂದು 30-32 ವರ್ಷ.
ಎಲ್ಲೆಲ್ಲಿ ಮಾಡ್ಕೊಂಬತ್ತಾ ಇದ್ದೀರಾ ಸರ್?
ಸುಮಾರು ನಮ್ಮ ಕೇರಳ, ಮಂಗಳೂರು, ಗೋವಾ, ಗೋಕರ್ಣ, ಹುಬ್ಳಿ, ಧಾರವಾಡ, ಮತ್ತು ನಮ್ಮ ವರ್ಲ್ಡ್ ಬೆಂಗಳೂರು, ಮೈಸೂರು, ತುಮಕೂರು, ಮತ್ತು ಹುಳಿಯಾರು, ಚಿಕ್ಕನಾಯಕನಹಳ್ಳಿ ಎಲ್ಲ ತಾಲೂಕಲ್ಲೆಲ್ಲ ಕೊಡ್ತಾ ಇದ್ದೀವಿ.
ಈ ನೀವು ಈ ಸರ್ಕಸ್ ಮಾಡೋಕೆ ಯಾವ ರೀತಿ ನಿಮಗೆ ಸ್ಫೂರ್ತಿ ಬಂತು? ಇವಾಗ ಮಾಡಬೇಕು ಅಂತ ಯಾವ ರೀತಿಯಲ್ಲಿ ಹುಮ್ಮಸ್ಸು ಬಂತು ನಿಮಗಿದು?
ನಮ್ದಂದರೆ ಮುಂದೆ ಅದು ನಮ್ಮ ಒಂದು ಗುರುಗಳಿದ್ರು ನವೀನ್ ಕುಮಾರ್ ಅಂತ, ಅವರು ನಮ್ಮ ಗುರು ತನಕ ಸೇರ್ಕೊಂಡು ಅದು ವಿದ್ಯಾಭ್ಯಾಸ ನಮ್ಗೆ ಕಲಿಸಿ ನಮ್ಮ ಹಳ್ಳಿ ಮೇಲೆ ಕಲೆ ಕಲೆ ಪ್ರದರ್ಶನ ಕಾರ್ಯಕ್ರಮ ತೋರಿಸೋದು.
ಅವ್ರ ಹತ್ರ ಹೋಗಿ ನಾವು ಕಲ್ತ್ಕೊಂಡು ನಾವು
ಈಗ ಸದ್ಯ ಈಗ ಒಂದು ವಾರದಲ್ಲಿ ಇಲ್ಲೇ ತಿಪಟೂರು, ನಮ್ಮ ಗಾಂಧಿನಗರ ಮತ್ತು ರಂಗಲಗುಂಡಿ ಮತ್ತು ನಮ್ಮ ಹಳೆಪಾಳ್ಯ ಮತ್ತು ಈ ಕಾರ್ಯಕ್ರಮ ಮತ್ತು ಇದು ಗಾಯತ್ರಿ ನಗರ
ನಮಗೇನೇ
ಹೊಸಪಾಳ್ಯ ಇದು.
ನಿನ್ನೆ ಈ ಥರ ಕಾರ್ಯಕ್ರಮ ಒಂದು ವಾರದಿಂದ ಇಲ್ಲೇ ನಡೀತಾ ಇದೆ ಕಾರ್ಯಕ್ರಮ.
ನಮ್ಗೇನು ಗೌರ್ಮೆಂಟಿಂದ ಏನು ಸಹಕಾರ ಇಲ್ಲ ಸರ್.
ಹಾಂ,
ಇವಾಗ ನಿಮ್ಮ ಇದು ಸರ್ಕಾರದಿಂದ ಏನಾರ ನಿಮ್ಮ ಸೌಕರ್ಯ ಸೌಲಭ್ಯ ಏನು
ಏನು
ಏನಿಲ್ಲ ಸರ್.
ಬಂದಿದೆಯಾ?
ಸೌಲಭ್ಯ ಇಲ್ಲ, ಇವ್ರು ನೋಡುವರೆ ನಮಗೆ ಸೌಲಭ್ಯ.
ಏನಿಲ್ಲ.
ನಾವು ನೋಡ ಕೊಡೋ ಅಂತೆಲ್ಲ ಏನು
ಅವ್ರು ಇದ್ದಷ್ಟು ಸಹಕಾರ ಮಾಡ್ತಾರೆ, ಇಲ್ಲಾಂದ್ರೆ ಕೊಡ್ಲಾರ್ದ್ರೆ ನಾವು ಹಿಂಸೆ ಮಾಡೋಕ್ಕಾಗಲ್ಲ. ಅವ್ರು ಕೊಟ್ಟವರು ನಮಗೆ ಅನುಭವ ನಮಗೆ ಎಲ್ಲ ಗೊತ್ತಿದೆ, ಕೊಡ್ತಾರಂತ ಒಂದು ಭರವಸೆ ಇದೆ ನಮಗೆ. ಈಗ ಕೊಟ್ಟವರು ನಮ್ಮರೆ, ಕೊಡ್ಲಾರ್ದು ನಮ್ಮರೆ, ಆದ್ರೆ ಹಿಂಸೆ ಮಾಡೋಕ್ಕಾಗಲ್ಲ.
ಅದ್ರಲ್ಲೇನು ಜೀವನ ಇದಿಲ್ಲ.
ಇಂಥ ಒಂದು ಕಲೆಗೆ ಒಂದು ಬೆಲೆ ಕೊಟ್ಟು ಆದಷ್ಟು ಅವ್ರು 100 ಕೊಡೋರು ಒಂದು 10 ರೂಪಾಯಿ ಕೊಡ್ತಾರೆ. ಅವರು
ಒಂದು ಕಲೆ ಊರ ಮೇಲೆ ತೋರ್ಸ್ಕೊಂಬರ್ತೇನೆ ಸರ್.
ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಸುಮಾರು 20 ವರ್ಷ ಹೇಳ್ತಿದ್ರೆ ಒಬ್ಬರು ಬರ್ತಾ ಇಲ್ಲ. ಹಿಂಗೆ ವಿಡಿಯೋ ಮಾಡ್ಕೊಳ್ಳೋದು, ಕ್ಯಾಶೆಟ್ ಒಂದು ಕ್ಯಾಶೆಟ್ ಕೂಡ ಮಾಡ್ಕೊಂಡೋಗಿರ ಇಲ್ಲಿ ನಿಮ್ಮ ರಂಗನಗುಂಡಿಲಿ. ಇಲ್ಲಿ ಒಂದು 15 ವರ್ಷ ಆಚೆ ಏನು ಸೌಲಭ್ಯ ಇಲ್ಲ. ಬರುತ್ತೆ ನಿಮ್ಮ ಊರಿಗೆ ಬರುತ್ತೆ, ನಿಮ್ಮ ಇದು ಕೊಡಿ, ನಿಮ್ಮ ನಂಬರ್ ಕೊಡಿ, ನಿಮ್ಮ ನಂಬರ್ ಕೊಟ್ಟಲ್ಲ ಅಥವಾ ಕೊಟ್ಟಿದ್ದಕ್ಕೆ ಸೌಲಭ್ಯ ಅಂದ್ರೆ ಏನು ಕೊಟ್ಟು.
ಇನ್ನೇನು ಮಾಡ್ತಾರೆ, ಜೀವನ ಮಾಡಬೇಕಲ್ಲ ಸರ್. ನಮ್ಗೆ ಜಮೀನಿಲ್ಲ, ಏನಿಲ್ಲ.
ತಾವು ನೀವು ಎಲ್ಲಿಂದ ಬಂದಿರೋದು ನೀವು?
ಈಗ ಹುಳಿಯಾರು,
ಹುಳಿಯಾರು.
ಉಳಿಯಾರು.
ಹುಳಿಯಾರು ಅಥವಾ ಎಣ್ಣೆಗೆರೆ.
ಏನು?